ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. 2015ರಲ್ಲಿ ನಡೆದಂತಹ TET ಪರೀಕ್ಷೆಯ ಪ್ರಶ್ನೆಗಳನ್ನು ನೋಡ್ತಾ ಇದ್ವಿ. ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತಹ ಪ್ರಶ್ನೆಗಳು. ಪಾರ್ಟ್ 1ನಲ್ಲಿ ಕೂಡ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಬಿಡಿಸಿದ್ದೆವು. ಇದು ಪಾರ್ಟ್ 2 ಪ್ರಶ್ನೆ. ಅಯಸ್ಕಾಂತ ತನ್ನ ಕಾಂತತ್ವವನ್ನು ಕಳೆದುಕೊಳ್ಳುವ ಸಂದರ್ಭ. ಸರಿಯಾದಂಥ ಉತ್ತರ ಕಾಯಿಸಿದಾಗ. ಪ್ರಶ್ನೆ, ಕೆಳಗಿನ ಯಾವ ಮೂಲ ವಸ್ತು ಓಝೋನ್ ಪದರದ ನಾಶಕ್ಕೆ ಕಾರಣವಾಗುತ್ತದೆ? ಸರಿಯಾದಂತಹ ಉತ್ತರ ಆಪ್ಷನ್ ನಂಬರ್ 2 ಕ್ಲೋರಿನ್. ಮುಂದಿನ ಒಂದು ಪ್ರಶ್ನೆ, ತ್ಯಾಜ್ಯ ನಿರ್ವಹಣಾ ವಿಧಾನವನ್ನು ಕತೆ ಹೇಳುವ ಮೂಲಕ ವಿವರಿಸಲು ಬಳಸುವ ಉತ್ತಮ ಉದಾಹರಣೆ. ಸರಿಯಾದಂತಹ ಉತ್ತರ ಮದುವೆ ಮನೆಯಲ್ಲಿ ಒಂದು ದಿನ, ಕಾಡಿನಲ್ಲಿ ಬೇಟೆಯಾಡುವ ರಾಜ, ನರಿ ಮತ್ತು ಹುಳಿ ದ್ರಾಕ್ಷಿ ಕತೆ, ಮೊಲ ಮತ್ತು ಆಮೆಯ ಕತೆ, ಇವೆಲ್ಲನೂ ಕೂಡ ಈ ತ್ಯಾಜ್ಯ ನಿರ್ವಹಣಕ್ಕೆ ಸಂಬಂಧ ಬರೋದಿಲ್ಲ. ಹಾಗಾಗಿ ಒಂದನೇ ಆಪ್ಷನ್ ಸರಿಯಾದಂತಹ ಉತ್ತರ. ಪ್ರಶ್ನೆ, ಇವುಗಳಲ್ಲಿ ಯಾವುದು ಮೌಲ್ಯಮಾಪನದ ತಂತ್ರ? ಸರಿಯಾದಂತಹ ಉತ್ತರ ದರ್ಜಾ ಮಾಪನ. ಹಸಿರುಮನೆ ಪರಿಣಾಮದ ಭೂಮಿಯ ಮೇಲಾಗುವ ಪರಿಣಾಮ. ಸರಿಯಾದಂತಹ ಉತ್ತರ ಭೂಮಿಯ ತಾಪದಲ್ಲಿ ಹೆಚ್ಚಳ. ಈ ಪ್ರಶ್ನೆ 2014ರ TETಯಲ್ಲಿನೂ ಕೂಡ ಕೇಳಿದ್ದಾರೆ. ಪ್ರಶ್ನೆ, ವಾಯು ಮಾಲಿನ್ಯದ ಜೈವಿಕ ಸೂಚಕ. ಸರಿಯಾದಂಥ ಉತ್ತರ ಕಲ್ಲು ಹೂಗಳು. ಬೇಕಿಂಗ್ ಸೋಡಾ, ಅದನ್ನು ಅಡುಗೆ ಸೋಡಾ ಅಂತಲೂ ಕೂಡ ಕರೀತಾರೆ, ರಲ್ಲಿರುವಂತಹ ಮೂಲ ವಸ್ತುಗಳು. ಸರಿಯಾದಂಥ ಉತ್ತರ option number 2 sodium, carbon, hydrogen, oxygen. Sodium bicarbonate ಅಂತಲೂ ಕರೆಯುತ್ತಾರೆ. ಪ್ರಶ್ನೆ, ಗುಲ್ಬರ್ಗಾ, ಬಿಜಾಪುರ್, ಕೊಡಗು ಹಾಗೂ ಮಂಗಳೂರು ಶಿಕ್ಷಕರು ತಮ್ಮ ವಿದ್ಯಾರ್ಥಿಗಳಿಗೆ ಸಮುದ್ರ ಆವಾಸ ಕಲಿಕೆಗಾಗಿ ಕ್ಷೇತ್ರ ಭೇಟಿಯನ್ನು ಯೋಜಿಸಿದ್ದಾರೆ. ಇವರಲ್ಲಿ ಯಾರಿಗೆ ಈ ವಿಧಾನ ಹೆಚ್ಚು ಅನುಕೂಲಕರ? ಸರಿಯಾದಂತಹ ಉತ್ತರ ಮಂಗಳೂರು. ಗುಲ್ಬರ್ಗಾ, ಬಿಜಾಪುರ, ಕೊಡಗು ಈ ಒಂದು ಭಾಗದೊಳಗೆ ಯಾವುದೇ ರೀತಿಯ ಸಮುದ್ರಗಳು ಇಲ್ಲ. ಹಾಗಾಗಿ ಮಂಗಳೂರು ಸೈಡು ಸಮುದ್ರ ಇದೆ. ಹಾಗಾಗಿ ಸರಿಯಾದಂಥ ಉತ್ತರ ಆಪ್ಷನ್ ನಂಬರ್ 4. ಕೆಳಗಿನವುಗಳಲ್ಲಿ ಯಾವುದು ಪ್ರಕ್ಷೇಪಣವಲ್ಲದ ಮಾಧ್ಯಮ? ಸರಿಯಾದಂಥ ಉತ್ತರ ಕರಿಹಲಿಗೆ. ಪ್ರಶ್ನೆ, ಮಳೆ ನೀರು ಕೊಯ್ಲು ಮುಖ್ಯ ಉದ್ದೇಶ. ಸರಿಯಾದಂತಹ ಉತ್ತರ ಭೂಮಿಯೊಳಗಿನ ಜಲಮಟ್ಟದ ಮರುಪೂರಣ. ಅಂದರೆ ಅಂತರ್ಜಲ ಮಟ್ಟ ಏನಾಗ್ತದಪ್ಪ ಅಂದರೆ ಹೆಚ್ಚಿಗೆ ಆಗ್ತದೆ ಅಂತ.
ಪ್ರಶ್ನೆ: ಈ ಕೆಳಗಿನ ವಿಧಾನಗಳಲ್ಲಿ ಯಾವುದು ನಿಜವಾದ ಮೌಲ್ಯಮಾಪನ? ಸರಿಯಾದಂತಹ ಉತ್ತರ ರೂಪಣಾತ್ಮಕ ಮೌಲ್ಯಮಾಪನ. ಪ್ರಶ್ನೆ: ಬೇಸಿಗೆಯಲ್ಲಿ ಪರ್ವತ ಪ್ರದೇಶಗಳು ತಂಪಾಗಿರುವುದಕ್ಕೆ ವಿದ್ಯಾರ್ಥಿಗಳು ಕಾರಣ ಕೊಡುವರು. ಇದು ಈ ಕೆಳಗಿನವುಗಳಿಗೆ ಸಂಬಂಧಿಸಿದೆ. ಸರಿಯಾದಂತಹ ಉತ್ತರ ಅನ್ವಯ. ಪ್ರಶ್ನೆ: ಮಾನವನು ಉಗಮವಾದ ಯುಗ? ಸರಿಯಾದಂತಹ ಉತ್ತರ ಸೀನೋಜೋಯಿಕ್ ಯುಗ. ಕೊನೆಯ ಪ್ರಶ್ನೆ: ಸಸ್ಯ ಅಂಗಾಂಶಗಳು ಪ್ರಚೋದನೆಗೆ ತಕ್ಕ ಪ್ರತಿಕ್ರಿಯೆ ವ್ಯಕ್ತಪಡಿಸುತ್ತವೆ ಎಂಬುದನ್ನು ತೋರಿಸಲು ಬೋಸರು ಕಂಡುಹಿಡಿದ ಉಪಕರಣ? ಸರಿಯಾದಂಥ ಉತ್ತರ ಕ್ರಿಸ್ಟೋಗ್ರಾಫ್. ಎಲ್ಲರೂ ಕೂಡ ನನ್ನ ಚಾನಲನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.